ಅವಕ್ಕಿಂತ ಹೆಚ್ಚು ಇವತ್ತು ನಮ್ಮದು ಹಿಂದುಳಿದ ಊರಾಗಕತ್ತೈತಿ. ಯಾಕಂದ್ರ ಯಾವುದೇ ಶಿಫ್ಟಿಂಗ್ ಊರಿಲ್ಲ, ಸುತ್ತಮುತ್ತ ಫ್ಯಾಕ್ಟ್ರಿ ಇಲ್ಲ, ವಿದ್ಯಾಸಂಸ್ಥೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಗಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಊರ ಹಿಂದುಳಿದ ಊರಾಗುವಂತ ಸ್ಥಿತಿಗೆ ಬರಾಕತೈತಿ. ಇದು ಏನಾರ ಮುಂದುವರೆದ ಊರ ಮೊದಲಿನ ಗತೆ ತನ್ನ ವಿಜೃಂಭಣೆಯನ್ನ ಮಹಾಲಿಂಗೇಶ್ವರ ಆಶೀರ್ವಾದ ಪಡ್ಕೋಬೇಕಾಗಿತ್ತಂದ್ರ ನೀವು ಮಹಾಲಿಂಗೇಶ್ವರ ಮ್ಯಾಗ ಪ್ರಮಾಣ ಮಾಡಿ ಈ ಹೋರಾಟದಾಗ ಭಾಗವಹಿಸ್ಬೇಕಾಗತ್ತೆ. ಯಾಕಂದ್ರೆ ಹೋರಾಟಗಾರ 1190 ದಿವಸ ಎಲ್ಲ ರೀತಿಯ ರಾಜಕಾರಣಿಗಳ ಒತ್ತಡ ಬಂದರೂ ಕೂಡ ಸರದಿಲ್ಲ ನಾವು. ಯಾಕಂದ್ರ ಈ ಊರು ತಾಲೂಕ ಮಾಡ್ತೀವಿ ಅಂತ ಮಹಾಲಿಂಗೇಶ್ವರ ಪ್ರಮಾಣ ಮಾಡಿ ಹೋರಾಟ ಆರಂಭ ಮಾಡಿ ಒಂದು ವರ್ಷ ಇನ್ನೂ ಹೆಚ್ಚಾಗ್ಲಿ, ಆದ್ರೆ ಅದನ್ನ ಬಿಡಂಗಿಲ್ಲ ಅನ್ನೋದೊಂದು ತೀರ್ಮಾನ ಐತಿ. 3 ತಿಂಗಳೊಳಗನ ಈ ಒಂದು ಡಿಸೆಂಬರ್ 31ರೊಳಗನ ತಾಲೂಕಾ ಮತ್ತು ಜಿಲ್ಲಾ ಕೇಂದ್ರಗಳನ್ನ ಮಾಡ್ಬೇಕಂತ ಹೇಳಿ ಈ ಒಂದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಸೂಚನೆ ಮಾಡೈತಿ. ಹಿಂದಿನ ಒಂದು ಜನಗಣತಿ ಆಧಾರದಲ್ಲಿ ಆಗಬೇಕು. ಆ ಜನಗಣತಿ ಆಧಾರದಲ್ಲಿ ಕೂಡ ನಮ್ಮೂರ ಎಲಿಜಿಬಲ್ ಐತಿ. 1,50,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಐತಿ. 16 ಹಳ್ಳಿಗಳನ್ನ ಒಳಗೊಂಡೈತಿ. 9 ಹಳ್ಳಿ ಒಳ ಮಾಡಿ ಸರ್ಕಲ್ ಮಾಡಿ ತಾಲೂಕಾನು ಮಾಡಿ ವಿಧಾನಸೌಧ ಸ್ಯಾಂಕ್ಷನ್ ಮಾಡ್ಯಾರ. ನಿಮಗೆಲ್ಲ ನಾಚಿಕೆ ಬರ್ಬೇಕು, ಸ್ವಾಭಿಮಾನ ಇರ್ಬೇಕು. ಅಂತ ಒಂದು ಸಣ್ಣ ಊರವ್ರು 200-300 ಮಂದಿ ಜೀಪ್ ತಗೊಂಡು ಹೋಗಿ 1000-2000 ಮಂದಿ ಬಸ್ಸಿಗೆ ಹೋಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಈ ಒಂದು ತಾಲೂಕ ಮಾಡ್ಕೊಂಡ್ರು ತಿರ್ದಾವ್ದವ್. ಆ ಸ್ವಾಭಿಮಾನದ ಕಿಚ್ಚ ನಮ್ಮೂರವರಿಗೂ ಹತ್ತಬೇಕು. ಅಂಗಡಿ ಬಂದ್ ಮಾಡ್ಕೊಂಡು ಮನೆಗೆ ಹೋಗಬಾರ್ದು. ಮನೆಗೆ ಹೋಗ್ಲಾರ ಈ ಹೋರಾಟಗಾರರ ಒಡಲ ಕಿಚ್ಚ ಏನೈತಿ ಅದು ನಿಮಗೂ ಅರ್ಥ ಆಗ್ಬೇಕು. ನಮ್ಮ ಎಲ್ಲ ಭದ್ರದಾವ, ಏನು ದುಡಿಲ್ಲ ಅಂದ್ರೆ ಹೊಟ್ಟೆ ತುಂಬಂಗದಾವ. ಆದ್ರೂ ಬಂದು ಯಾಕೆ ಮಾಡ್ತೀವಿ? ಜನರಿಗೆ ಒಳ್ಳೇದಾಗೈತೆ ಮಾಡ್ತೀವಿ. ಜನರಿಗೆ ನಮ್ಮ ಮಂದಿ, ನಮ್ಮ ಗೆಳೆಯರ, ನಮ್ಮ ಬಂಧು ಒಳಗಿದ್ದಂಗೆ ಎಲ್ಲಾರು ನೀವು ನಿಮ್ಮ ಒಂದು ಕುಟುಂಬಗಳು ಅತ್ಯಂತ ಒಳ್ಳೆ ರೀತಿಯಿಂದ ಬದುಕಬೇಕು ಅನ್ನೋದು ನಮ್ಮ ಆಸೆ ಐತಿ. ಸುತ್ತಮುತ್ತ ಎಲ್ಲ ಗ್ರಾಮಕ್ಕೂ ನಾವು ಹೋಗಿವು, 16 ಹಳ್ಳಿಗೂ ಭೇಟಿಯಾಗಿವು. ಎಲ್ಲ ಹಿರಿಯರು ಕೂಡ ಭರವಸೆ ಕೊಟ್ಟಾರ. ಎಂಥ ಹೋರಾಟ ನೀವು ಮಾಡ್ತೀರಿ, ನಾವು ಬದ್ದದೀವಿ. ಬೆಂಗಳೂರಿಗೆ ಹೋಗಾಕ ನೂರಾರು ಸಾವಿರಾರು ಮಂದಿ ಬರಾಕಟ್ಟಿದೀವಿ. ನೀವು ನಮ್ಮನ್ನ ಕರೀರಿ, ನಿಮ್ಮ ಊರನ್ನವ್ರು ಎಬ್ಬಿಸ್ಲಿತ್ತಾರ ನಮಗೆ, ನಮ್ಮ ಊರನ್ನವ್ರ ಮನ್ಯಾಗ ಮಕ್ಕೊಳಕತ್ಯಾರ. ಇದು ಆಗಬಾರ್ದು. ಯಾಕಂದ್ರೆ ಹಳ್ಳ್ಯಾನವ್ರಿಗೆ ನೀವು ಕರೀತೀರಪ್ಪ, ನಾವು ಬೇಕಾದ ಮಂದಿ ಬರಾಕತ್ತೀವಿ, ನಿಮ್ಮ ಊರನ್ನವ್ರ ಬರೋಲ್ಲ. ನಿಮ್ಮ ಊರಾಗ 50,000 ಜನಸಂಖ್ಯೆ ಐತಿ, 500 ಮಂದಿ ಕೊಡಂಗಿಲ್ಲ ನೀವು. ನಾವು 500 ಮಂದಿ ಇರ್ತೀವಿ, ನೀವು 50 ಮಂದಿ ಇರ್ತೀರಿ. ಆ ಕಾರಣಕ್ಕಾಗಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಬಂದು ಕೂಡ್ಕೊಂಡ ಈ ಒಂದು ಹೋರಾಟವನ್ನು ಎಚ್ಚರದಿಂದ ಮಾಡಬೇಕಾಗಿ ವಿನಂತಿಸ್ಕೊಂಡ, ಮುಂದೆ ಸರ್ಕಲ್ಕ ಮನೆಗೆ ಹೋಗಿದ್ರು ಎಲ್ಲಾರು ಬಂದು ಸೇರ್ಕೊಂಡ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕು, ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ಕೊಂಡ ಮುಂದೆ.